ನಮಸ್ತೆ ಸ್ನೇಹಿತರೆ, ಮನೋವಿಜ್ಞಾನದ ಪ್ರಶ್ನೆಗಳ ಉತ್ತರಗಳನ್ನು ತಿಳ್ಕೊಳ್ಳುವ. ಮನೋವಿಜ್ಞಾನವನ್ನು ಈ ಕೆಳಗಿನ ಯಾವ ಶಾಖೆಯ ಒಂದು ಭಾಗವನ್ನಾಗಿ ಅಧ್ಯಯನ ಮಾಡಲಾಗುತ್ತಿದೆ? ಮನೋವಿಜ್ಞಾನವನ್ನು ತತ್ವಶಾಸ್ತ್ರದ ಶಾಖೆಯ ಭಾಗವಾಗಿ ತತ್ವಶಾಸ್ತ್ರದ ಬಗ್ಗೆ ಅಧ್ಯಯನ ಮಾಡುವುದು. ಮನೋವಿಜ್ಞಾನದ ಉಗಮದ ಮೂಲ ಗ್ರೀಕ್ ತತ್ವಶಾಸ್ತ್ರ. ತತ್ವಶಾಸ್ತ್ರದಿಂದ ಮನೋವಿಜ್ಞಾನವನ್ನು ಬೇರ್ಪಡಿಸಿದವರು ರುಡೋಲ್ಫ್ ಜಿಯೋಕ್ಲಿ. ತತ್ವಶಾಸ್ತ್ರದಿಂದ ಮನೋವಿಜ್ಞಾನವನ್ನು ಬೇರ್ಪಡಿಸಿದವರು ರುಡಾಲ್ಫ್ ಜಿಯೋಕ್ಲಿ. ಪದವ್ಯುತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಎಂದರೆ ಆತ್ಮದ ಅಧ್ಯಯನ. ಮನೋವಿಜ್ಞಾನ ಎಂಬ ಮನಸ್ಸಿನ ಅಧ್ಯಯನ ಎಂದು ವ್ಯಾಖ್ಯಾನಿಸಿದವರು ರೇನ್ ಡೆಕಾರ್ಡ್ ಅವರು. ಮನಸ್ಸಿನ ಅಧ್ಯಯನ ಅಂತ ವ್ಯಾಖ್ಯಾನಿಸಿದವರು ರೇನ್ ಡೆಕಾರ್ಡ್. ವಿಲ್ಹೆಲ್ಮ್ ವುಂಟ್ ಅವರ ಪ್ರಕಾರ ಮನೋವಿಜ್ಞಾನ ಎಂದರೆ ಪ್ರಜ್ಞೆಯನ್ನು ಕುರಿತು ವಿಜ್ಞಾನ. ಆಧುನಿಕ ಮನೋವಿಜ್ಞಾನವು ಯಾವುದನ್ನು ಚರ್ಚಿಸುತ್ತದೆ? ವರ್ತನೆಯನ್ನು ಚರ್ಚಿಸುತ್ತದೆ. ಅಂತರ ಅವಲೋಕನ ವಿಧಾನವನ್ನು ಪ್ರಚುರಪಡಿಸಿದ ಮನೋವಿಜ್ಞಾನಿ ಇ.ಬಿ. ಟಿಚ್ನರ್ ಅವರು. ಅಂತರ ಅವಲೋಕನ ಎಂದರೆ ಒಳನೋಟ ಎಂದರ್ಥ. ಅಂತರ ಅವಲೋಕನ ಅಂತ ಹೇಳಿದರೆ ಒಳನೋಟ ಅಂತ ಹೇಳಿ ಅರ್ಥ. ಅಂತರ ಅವಲೋಕನವನ್ನು ಪ್ರಸ್ತುತಪಡಿಸಿದವರು ಇ.ಬಿ. ಟಿಚ್ನರ್ ಅವರು. ಟಿಚ್ನರ್. ಅವಲೋಕನ ಪದ್ಧತಿಯನ್ನು ಪರಿಚಯಿಸಿದ ಮನೋವಿಜ್ಞಾನಿ ಜೆ.ಬಿ. ವ್ಯಾಟ್ಸನ್. ಆತ್ಮ ಮತ್ತು ಮನಸ್ಸನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ಅವು ಅಮೂರ್ತ ಸ್ವರೂಪದ್ದಾಗಿರುತ್ತದೆ. ಮನೋವಿಜ್ಞಾನ ಒಂದು ವಿಜ್ಞಾನವಾಗಿ ಯಾವುದನ್ನು ಒಳಗೊಳ್ಳುತ್ತದೆ? ಪ್ರಯೋಗಗಳು, ವೀಕ್ಷಣೆ ಮತ್ತು ಅಳತೆ. ಪ್ರಯೋಗಗಳು, ವೀಕ್ಷಣೆ ಮತ್ತು ಅಳತೆಯನ್ನು ಒಳಗೊಂಡಿರುತ್ತದೆ. ವ್ಯಕ್ತಿಯ ವರ್ತನೆಯನ್ನು ತಿಳಿಯಲು ಅದು ಅತ್ಯಂತ ಸರಳ ಹಾಗೂ ವೆಚ್ಚದಾಯಕವಲ್ಲದ ವಿಧಾನ ವೀಕ್ಷಣಾ ವಿಧಾನ. ವ್ಯಕ್ತಿಯ ವರ್ತನೆಯನ್ನು ದೂರದಿಂದ ವೀಕ್ಷಣೆ ಮಾಡುವಂಥದ್ದು. ವ್ಯಕ್ತಿಯ ವರ್ತನೆಯನ್ನು ತಿಳಿಯಲು ಇದು ಸರಳ ಮತ್ತು ವೆಚ್ಚದಾಯಕವಲ್ಲದಂತಹ ಒಂದು ವಿಧಾನ, ಅದು ವೀಕ್ಷಣೆಯ ವಿಧಾನ. ಬಾಲಪರಾಧಿಯನ್ನೇ ಅಧ್ಯಯನ ಮಾಡಲು ಈ ವಿಧಾನ ಹೆಚ್ಚು ಸೂಕ್ತ. ಬಾಲಪರಾಧಿಯನ್ನೇ ಅಧ್ಯಯನ ಮಾಡಲು ಈ ವಿಧಾನ ಹೆಚ್ಚು ಸೂಕ್ತ. ವ್ಯಕ್ತಿ ಅಧ್ಯಯನ. ವ್ಯಕ್ತಿ ಅಧ್ಯಯನದ ಪ್ರವರ್ತಕರು DFD books. ವ್ಯಕ್ತಿ ಅಧ್ಯಯನದ ಪ್ರವರ್ತಕರು DFD books. ವ್ಯಕ್ತಿ ಅಧ್ಯಯನದ ಹಂತಗಳ ಸಂಖ್ಯೆ 5. ವ್ಯಕ್ತಿ ಅಧ್ಯಯನದ ಹಂತಗಳ ಸಂಖ್ಯೆ 5. ವೀಕ್ಷಣೆಯು ಈ ಕೆಳಕಂಡ ವಿಧಗಳಲ್ಲಿ ಒಳಗೊಂಡಿದೆ. ಪ್ರತ್ಯೇಕ ಮತ್ತು ಪರೋಕ್ಷ ವೀಕ್ಷಣೆ. ಪ್ರತ್ಯೇಕ ಮತ್ತು ಪರೋಕ್ಷ ವೀಕ್ಷಣೆ. ಅಂತರ ಅವಲೋಕನ ವಿಧಾನ ವ್ಯಕ್ತಿನಿಷ್ಠವಾದುದು. ಅಂತರ ಅವಲೋಕನ ವಿಧಾನ ವ್ಯಕ್ತಿನಿಷ್ಠವಾದುದು. ಶೈಕ್ಷಣಿಕ ಮನೋವಿಜ್ಞಾನವನ್ನು ಒಂದು ವಿಜ್ಞಾನವಾಗಿಸಲು ಸಂಶೋಧನೆಯ ಯಾವ ವಿಧಾನ ಹೆಚ್ಚು ಕೊಡುಗೆ ನೀಡಿದೆ? ಪ್ರಾಯೋಗಿಕ ವಿಧಾನ. ಪ್ರಾಯೋಗಿಕ ವಿಧಾನದ ಪ್ರಮುಖ ಲಕ್ಷಣ ಚರಾಂಶಗಳ ನಿಯಂತ್ರಣ. ಪ್ರಾಯೋಗಿಕ ವಿಧಾನದಲ್ಲಿ ಪರತಂತ್ರ ಚರಾಂಶ ಅಂದರೆ ಸ್ವತಂತ್ರ ಚರಾಂಶದಲ್ಲಿ ಬದಲಾವಣೆಯಾಗದಂತೆ ಇದು ಬದಲಾಗುತ್ತದೆ.
ಪ್ರಾಯೋಗಿಕ ವಿಧಾನದಲ್ಲಿ ಸ್ವತಂತ್ರ ಚರಾಂಶವೆಂದರೆ ಅದು ಪ್ರಯೋಗಕರ್ತ ಬದಲಾಯಿಸಬಹುದಾದಂಥದ್ದು. ವ್ಯಕ್ತಿತ್ವ ಹಂತಗಳನ್ನು ನೀಡಿದವರು ಸಿಗ್ಮಂಡ್ ಫ್ರಾಯ್ಡ್. ಸಿಗ್ಮಂಡ್ ಫ್ರಾಯ್ಡ್ ಅವರು ವ್ಯಕ್ತಿತ್ವದ ಹಂತಗಳನ್ನು ನೀಡಿದರು. ವ್ಯಕ್ತಿತ್ವವನ್ನು ಅಂತರ್ಮುಖಿ ಮತ್ತು ಬಹಿರ್ಮುಖಿ ಎಂದು ವಿಂಗಡಿಸಿದವರು ಕಾರ್ಲ್ ಯುಂಗ್. ವ್ಯಕ್ತಿತ್ವವನ್ನು ಅಂತರ್ಮುಖಿ ಮತ್ತು ಬಹಿರ್ಮುಖಿ ಎಂದು ವಿಂಗಡಿಸಿದವರು ಕಾರ್ಲ್ ಯುಂಗ್. ವ್ಯಕ್ತಿತ್ವದ ಸ್ಥಿರಗುಣ ಸಿದ್ಧಾಂತವನ್ನು ಮೊದಲು ಪ್ರತಿಪಾದಿಸಿದ ಮನೋವಿಜ್ಞಾನಿ. ವ್ಯಕ್ತಿತ್ವದ ಸ್ಥಿರಗುಣ ಸಿದ್ಧಾಂತವನ್ನು ಮೊದಲು ಪ್ರತಿಪಾದಿಸಿದಂಥ ವಿಜ್ಞಾನಿ ಆಲ್ಪೋರ್ಟ್. ವ್ಯಕ್ತಿತ್ವದ ಪದದ ಮೂಲ ಪರ್ಸನ್. ಫ್ರಾಯ್ಡ್ ಅವರ ಪ್ರಕಾರ ಸುಖ ತತ್ವದ ಮೇಲೆ ಕಾರ್ಯ ಮಾಡುವುದು ಇದ್. ಸುಖ ಎನ್ನುವಂಥ ತತ್ವ ಇರುವಂಥದ್ದು ಇದ್ದಲ್ಲಿ, ಸುಖದ ತತ್ವದ ಬಗ್ಗೆ ಹೇಳುವಂಥದ್ದು ಇದ್. ಕಲಿಯುವಿಕೆಯ ಮೂಲ ಪ್ರೇರಣೆ. ಈಗ ಒಂದು ಕಲಿಬೇಕು ಅಂತ ಹೇಳಿದರೆ ಅದರ ಮೂಲ ಎಲ್ಲಿದೆ? ಪ್ರೇರಣೆಯನ್ನು ಕೊಡಬೇಕು. ನೀನು ಓದು, ಮಾಡು, ಹೋಗು, ಕಲಿ ಎನ್ನುವಂಥ ಒಂದು ಪ್ರೇರಣೆ ಸಿಕ್ಕಿದಾಗ ಮಾತ್ರ ಅಲ್ಲಿ ನಮಗೆ ಕಲೀಲಿಕ್ಕೆ ತುಂಬಾ ಆಸಕ್ತಿ ಇರುವಂಥದ್ದು. ಕಲಿಯುವಿಕೆಯ ಮೂಲ ಪ್ರೇರಣೆ. ಅವಧಾನವನ್ನು ಕೇಂದ್ರೀಕರಿಸಲು ಸೂಕ್ತವಾಗದ ಅಂಶ ದೋಷಯುಕ್ತವಾದ ಬೋಧನಾ ವಿಧಾನ. ಸ್ಮರಣೆಯ ಹಂತಗಳ ಸಂಖ್ಯೆ 4. ಸ್ಮರಣೆಯ ವಿಧಗಳೆಂದರೆ ದೀರ್ಘಕಾಲಿಕ ಸ್ಮರಣೆ ಮತ್ತು ಅಲ್ಪಕಾಲಿಕ ಸ್ಮರಣೆ. ಸಾಧಾರಣದಲ್ಲಿ ಬುದ್ಧಿಶಕ್ತಿ ಮಟ್ಟ 90ರಿಂದ 110. ಸಾಧಾರಣ ಬುದ್ಧಿಶಕ್ತಿ 140ರಿಂದ ಮೇಲೆ ಪ್ರತಿಭಾವಂತ ವಿದ್ಯಾರ್ಥಿಗಳು, 90ರಿಂದ 110 ಸಾಧಾರಣ ಬುದ್ಧಿಶಕ್ತಿಯ ಮಟ್ಟ. ಅಭಿಪ್ರೇರಣೆಯ ವಿಧಗಳು ಆಂತರಿಕ ಅಭಿಪ್ರೇರಣೆ ಮತ್ತು ಬಾಹ್ಯ ಅಭಿಪ್ರೇರಣೆ. ವಿಕಾಸಾತ್ಮಕ ಕಾರ್ಯಗಳೆಂದರೇನು? ವಿಕಾಸಾತ್ಮಕ ಕಾರ್ಯಗಳು ಅಂತ ಹೇಳಿದರೆ ವ್ಯಕ್ತಿಯ ವಿಕಾಸದ ಹಂತಗಳಿಗೆ ಅನುಗುಣವಾಗಿ ವಿಕಾಸ ಹೊಂದಲು ನೆರವಾಗುವ ಕಾರ್ಯಗಳು. ಇದ್ ಹೆಚ್ಚಾಗಿ ಹಿಂದಿರುವರು ಈ ತತ್ವದಿಂದ ಕೂಡಿರುತ್ತದೆ. ಇದ್ ಎಂದರೆ ಸುಖದ ತತ್ವ, ಇಗೋ ಎಂದರೆ ವಾಸ್ತವತೆ. ಇದ್ ಎಂದರೆ ಸುಖದ ತತ್ವ, ಇಗೋ ಅಂದರೆ ವಾಸ್ತವತೆ. ಸೂಪರ್ ಈಗೋ ಹೊಂದಿರುವ ತತ್ವ ಆದರ್ಶಗಳ ತತ್ವ. ಸೂಪರ್ ಈಗೋ ಎನ್ನುವಂಥದ್ದು ಆದರ್ಶಗಳ ತತ್ವ. ಇದ್ ಅಂದರೆ ಸುಖದ ತತ್ವ, ಈಗೋ ಅಂದರೆ ವಾಸ್ತವತೆ, ಸೂಪರ್ ಈಗೋ ಎನ್ನುವಂಥದ್ದು ಆದರ್ಶಗಳ ತತ್ವ. ಧನಾತ್ಮಕ ಕಲಿಕಾ ವರ್ಗಾವಣೆಯು ಯಾವುದಕ್ಕೆ ಸಹಾಯ ಮಾಡುತ್ತದೆ? ಧನಾತ್ಮಕ ಕಲಿಕಾ ವರ್ಗಾವಣೆಯು ಓಟ, ವೇಗದ ಓಟ, ಓಟ ಮತ್ತು ವೇಗದ ಓಟಕ್ಕೆ ಸಹಕಾರಿಯಾಗಿರುವಂಥದ್ದು. ಇನ್ನು ಡಿಸ್ಕ್ಯಾಲ್ಕ್ಯುಲಿಯಾ ಎನ್ನುವಂಥದ್ದು ಅದು ಅಂಕಗಣಿತಕ್ಕೆ ಸಂಬಂಧಪಟ್ಟಂಥದ್ದು. ಅದು ಲೆಕ್ಕ ಗಣಿತದ ಲೆಕ್ಕ ಅರ್ಥವಾಗದಿರುವುದಕ್ಕೆ ಡಿಸ್ಕ್ಯಾಲ್ಕುಲಿಯಾವನ್ನು ಬಳಸುವಂಥದ್ದು. ಮನಮಂಥನ ಎಂಬ ವಿದ್ಯಾರ್ಥಿಗೆ ಸೂಕ್ತವಾಗಿರುವಂಥದ್ದು. ಮನಮಂಥನ ಮಾಡುವಂಥದ್ದು ಸೃಜನಶೀಲ ವಿದ್ಯಾರ್ಥಿಗಳಿಗೆ. ಮನಮಂಥನ ಯಾವ ವಿದ್ಯಾರ್ಥಿಗಳಿಗೆ ಸೂಕ್ತ? ಮನಮಂಥನವನ್ನು ಮಾಡುವಂಥದ್ದು ಸೃಜನಶೀಲ ವ್ಯಕ್ತಿ ಮಕ್ಕಳಿಗೆ. ಒಬ್ಬ ವಿದ್ಯಾರ್ಥಿ ಕೂಡುವುದನ್ನು ಕಲಿತ ನಂತರ ಗುಣಿಸುವುದನ್ನು ಕಲಿಯಲು ಹೊರಟಾಗ ಇದು ಗುಣಿಸುವುದನ್ನು ಕಲಿಯಲು ಮಗು ತೊಂದರೆಯನ್ನು ಅನುಭವಿಸುತ್ತದೆ. ಒಂದು ಕಲಿಕೆ ಮತ್ತೊಂದು ಕಲಿಕೆ ಸಮಸ್ಯೆ ತೊಂದರೆಯನ್ನುಂಟು ಮಾಡಿದರೆ ಅದು ಋಣಾತ್ಮಕ ಕಲಿಕೆ. ಒಂದು ಕಲಿಕೆ ಮತ್ತೊಂದು ಕಲಿಕೆಗೆ ಪೂರಕವಾಗಿದ್ದರೆ, ಸಹಾಯ ಮಾಡಿದರೆ ಅದು ಧನಾತ್ಮಕ ಕಲಿಕೆ. ಒಂದು ಕಲಿಕೆ ಮತ್ತೊಂದು ಕಲಿಕೆಗೆ ಏನೂ ತೊಂದರೆ ಮಾಡದೆ, ಏನೂ ಸಹಾಯವನ್ನು ಮಾಡದೆ, ಏನೂ ಸಮಸ್ಯೆ ಮಾಡದೆ ಇದ್ದರೆ ಅದು ಶೂನ್ಯ ಕಲಿಕೆ. ಹಗ್ಗವನ್ನು ಹಾವು ಎಂದರೆ ಅದು ಎಂತಹ ಕಾಯಿಲೆ? ಅದು ಒಂದು ರೀತಿಯ ಭ್ರಮೆ. ಇವಿಷ್ಟುಗಳು ಪ್ರಶ್ನೆಗಳು ಮನೋವಿಜ್ಞಾನದ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.